ಇಂದು ಗುಡಿಬಂಡೆಯಲ್ಲಿ ಅಪರಾಧ ತಡೆ ಮಾಸಾಚರಣೆಯನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಹಾಗೂ ಗುಡಿಬಂಡೆ ಪೊಲೀಸ್ ವತಿಯಿಂದ ಆಚರಿಸಲಾಯಿತು. ಶಿಕ್ಷಣ ಇಲಾಖೆ ಹಾಗೂ ಪೊಲೀಸ್ ಅಧಿಕಾರಿಗಳು ಗುಡಿಬಂಡೆಯ ಸರ್ಕಾರಿ ಪ್ರೌಢಶಾಲೆಗಳ ಮಕ್ಕಳೊಂದಿಗೆ ಅಪರಾಧ ತಡೆಯ ಘೋಷಣೆಯೊಂದಿಗೆ ಮುಖ್ಯ ರಸ್ತೆಯಲ್ಲಿ ಜಾಥಾ ನಡೆಸುವ ಮೂಲಕ ಸಾರ್ವಜನಿಕರಿಗೆ ಅಪರಾಧ ತಡೆಯ ಕುರಿತು ಜಾಗೃತಿ ಮೂಡಿಸಿದರು.
ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಿಸಿ.
ಗುಡಿಬಂಡೆ ಪೊಲೀಸ್ ಉಪನಿರೀಕ್ಷಕ ನಾಗರಾಜ್ ಮಾತನಾಡಿ, ಅಪರಾಧ ತಡೆ ಮಾಸಾಚರಣೆ ಹಾಗೂ ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಅಭಿಯಾನವನ್ನು ಇಂದು ಶಿಕ್ಷಣ ಇಲಾಖೆಯ ಸಹಕಾರದೊಂದಿಗೆ ಆಚರಿಸುತ್ತಿದ್ದೇವೆ. ಈ ಮೂಲಕ ನಾವು ಸಾರ್ವಜನಿಕರಿಗೆ ಮಾಹಿತಿ ನೀಡುವ ಪ್ರಯತ್ನ ನಡೆಸುತ್ತಿದ್ದೇವೆ ಎಂದು ತಿಳಿಸಿದರು.
ವತಿಯಿಂದ ಈ ಮಕ್ಕಳ ಹೈಸ್ಕೂಲು ಮತ್ತು ಮಿಡ್ಲ್ ಸ್ಕೂಲ್ ಮಕ್ಕಳ ವತಿಯಿಂದ ಅಪರಾಧ ತಡೆ ಮಾಸ ಗುಡಿಬಂಡೆ ಪೊಲೀಸು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವತಿಯಿಂದ ಗುಡಿಬಂಡೆ ಪೊಲೀಸ್ ಠಾಣೆಯ ಆ, ಅಪರಾಧ ತಡೆ ಮಾಸ ಮತ್ತು ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿದ್ದು, ಈ ದಿನ ನಾವು ಹಮ್ಮಿಕೊಂಡಿದ್ದು ಈ ಜಾಥಾ ನಡೆಸುತ್ತಿದ್ದೇವೆ. ಇದರಿಂದ ಸಾರ್ವಜನಿಕರಿಗೆ ಆ, ಒಂದು ಮಾಹಿತಿ. ಮಾಹಿತಿ ತಿಳುವಳಿಕೆ ಬರುವ ಹಾಗೆ ತಿಳಿಸಿ, ಅವರಿಗೆ ಅವರ ಜೀವ ಉಳಿಸಿ ಮತ್ತು ಅವರ ಜೀವನ ಸುಗಮವಾಗಿರಲಿ ಅಂತ ನಾವು ಈ ಜಾಥಾ ಮಾಡ್ತಾ ಇದ್ದೀವಿ.
ಗುಡಿಬಂಡೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಮುನೇಗೌಡ ಮಾತನಾಡಿ, ಕಾಲಕ್ಕೆ ತಕ್ಕಂತೆ ಅಪರಾಧಗಳ ಶೈಲಿಯೂ ಬದಲಾಗುತ್ತಿದೆ. ಸೈಬರ್ ಅಪರಾಧ, ದರೋಡೆ, ಮನೆಗಳ್ಳತನ, ಮಾದಕ ವಸ್ತುಗಳ ಸಾಗಾಣಿಕೆ, ಮಾನವ ಕಳ್ಳ ಸಾಗಾಣಿಕೆ ಸೇರಿದಂತೆ ಅನೇಕ ಅಪರಾಧ ಪ್ರಕರಣಗಳು ಯಥೇಚ್ಛವಾಗಿ ದಾಖಲಾಗುತ್ತಿದ್ದು, ಜನರು ಈ ವಿಷಯಗಳಲ್ಲಿ ಸಾಕಷ್ಟು ಜಾಗರೂಕರಾಗಬೇಕಾಗಿದೆ ಎಂದು ತಿಳಿಸಿದರು.
ಎಲ್ಲ ಮಹಿಳೆಯರು ಹಾಗೂ ಎಲ್ಲ ಪುರುಷರ ಸುರಕ್ಷತೆ ಬಹಳ ಮುಖ್ಯವಾಗಿದೆ. ನಮ್ಮ ಜನಸಂಖ್ಯೆ ನೂರ ನಲವತ್ತು ಕೋಟಿ ಹೆಚ್ಚಾಗಿರುವುದರಿಂದ ಅಪರಾಧ ಪ್ರಕರಣಗಳು ವಿಭಿನ್ನ ರೂಪವನ್ನು ಪಡೆದು ಸಮಾಜದಲ್ಲಿ ದಿನೇ ದಿನೇ ನಮ್ಮ ಪೊಲೀಸ್ ಇಲಾಖೆಗೆ ಹಾಗೂ ಪ್ರತಿಯೊಂದು ಇಲಾಖೆಗೂ ದೊಡ್ಡ ತಲೆನೋವಾಗ್ತಾ ಇದೆ. ಆದ್ದರಿಂದ ಜನಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಮಕ್ಕಳ ಮೂಲಕ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹಲವಾರು ಅಪರಾಧಗಳು ಈ ಸಮಾಜದಲ್ಲಿ ನಡೀತಾ ಇದೆ. ಒಂದು ಎ ಟಿ ಎಂ ಅಲ್ಲಿ ಹಣ ಡ್ರಾ ಮಾಡ್ಲಿಕ್ಕೆ ಹೋದಾಗ ಒಂದು ಆ, ಅದನ್ನ ಕಸಿದುಕೊಳ್ತಕ್ಕಂಥದ್ದು, ಹಣವನ್ನು ಕಸಿದುಕೊಳ್ತಕ್ಕಂಥದ್ದು, ಮಹಿಳೆಯರು ವಾಕಿಂಗ್ ಹೋಗುವಾಗ ಅವರ ಚಿನ್ನಾಭರಣಗಳನ್ನು ಕಸಿದುಕೊಳ್ತಕ್ಕಂಥದ್ದು, ಮತ್ತೆ ಪಿಕ್ ಪಾಕೆಟ್ ಮಾಡ್ತಕ್ಕಂಥದ್ದು, ತುಂಬಾ ವಿಧವಾಗಿ ಕಳ್ಳರು ತಮ್ಮ ಕೈಚಾಳಕವನ್ನು. ಪ್ರತಿ ವರ್ಷವೂ ಅಪರಾಧ ತಡೆ ಮಾಸಾಚರಣೆಯನ್ನ ಪೊಲೀಸ್ ಠಾಣೆ ವತಿಯಿಂದ ಹಮ್ಮಿಕೊಳ್ಳಲಾಗ್ತದೆ. ಅದೇ ರೀತಿ ಮಾದಕ ವಸ್ತುಗಳ ವಿರುದ್ಧ ನಾವು ಅಭಿಯಾನವನ್ನ ಕೈಗೊಳ್ಳಬೇಕಾಗ್ತದೆ. ಮಾದಕ ವಸ್ತುಗಳಾದಂತಹ ತಂಬಾಕು, ಬೀಡಿ, ಸಿಗರೇಟು ಇಂಥವುಗಳಿಂದ ತಮ್ಗೆಲ್ರಿಗೂ ಗೊತ್ತಿದ್ದು ಗೊತ್ತಿದ್ದ ಹಾಗೆ ಕ್ಯಾನ್ಸರ್ ಕಾರಕ ತುಂಬಾ ದೊಡ್ಡ ಮಾರಕ ರೋಗಗಳು ಬರ್ತವೆ ಮತ್ತು ಆರ್ಥಿಕ ಹೊರೆ ಉಂಟಾಗುತ್ತೆ.
ಇದೇ ಸಮಯದಲ್ಲಿ ಪೊಲೀಸ್ ಉಪನಿರೀಕ್ಷಕ ಶಿವಣ್ಣ ಮಾತನಾಡಿ, ಜನರಲ್ಲಿ ಅಪರಾಧ ತಡೆ ಬಗ್ಗೆ ಮಾಹಿತಿ ನೀಡಲು ಈ ಕಾರ್ಯಕ್ರಮ ಒಂದು ಉತ್ತಮ ವೇದಿಕೆ. ಸಾರ್ವಜನಿಕರ ಸಹಕಾರವಿಲ್ಲದೆ ಪೊಲೀಸ್ ಇಲಾಖೆ ಕೆಲಸ ಮಾಡುವುದು ಸಾಧ್ಯವಿಲ್ಲ. ಆದ್ದರಿಂದ ಜನತೆ ಪೊಲೀಸರ ಜೊತೆಗೆ ಕೈಜೋಡಿಸಿ ಅಪರಾಧ ತಡೆಯಲ್ಲಿ ಸಹಕರಿಸಬೇಕು ಎಂದು ತಿಳಿಸಿದರು.
ಎಲ್ಲರಿಗೂ ಮನದಟ್ಟಾಗಬೇಕು ಅಂತೇಳಿ ನಾನು ಬಯಸ್ತಾ ಇದ್ದೀನಿ. ಮಾದಕ ವಸ್ತುಗಳ ವಿರುದ್ಧ ಅಭಿಯಾನ ಮತ್ತು ಅಪಘಾತ ಅಪರಾಧ ತಡೆ ಮಾಸಾಚರಣೆಯ ಅಂಗವಾಗಿ ಆ, ನಮ್ಮ ಜಿಲ್ಲಾ ಮಾನ್ಯ ಎಸ್ ಪಿ ಸಾಹೇಬರ ಆದೇಶದ ಮೇರೆಗೆ ಜಿಲ್ಲಾ ವತಿಯಿಂದ ಮತ್ತು ಗುಡಿಬಂಡೆ ಪೊಲೀಸ್ ಠಾಣೆಯ ಸಿಬ್ಬಂದಿ ಹಾಗೂ ನಮ್ಮ ಇಲಾ ಶಿ- ಶಿಕ್ಷಣ ಇಲಾಖೆಯ ಬಿ ಒ ಸಾಹೇಬರವರ ಅನುಮತಿ ಮೇರೆಗೆ ಇದನ್ನ ಜಾಥಾ ನಂಬ್ಕೊಂಡಿದ್ದೀವಿ. ಜನರಲ್ಲಿ ಅವೇರ್ನೆಸ್ ಮೂಡಿಸೋದಕ್ಕೆ ನಮಗೆ ಇದೊಂದು ಉದ್ದೇಶ. ಅವ್ರನ್ನ ತೊಂದರೆ ಕೊಡೋದಲ್ಲ. ಕೆಲವ್ರಿಗೆ ಈ ವಿಮೆ ಇಲ್ದಿರೋ ವಾಹನಗಳು ಓಡಿಸ್ತಾರೆ, ಹೆಲ್ಮೆಟ್ ಇಲ್ದಿರೋ ವಾಹನ ಓಡಿಸ್ತಾರೆ, ಟ್ರಿಪಲ್ ರೈಡಿಂಗ್ ಬರ್ತಾರೆ, ಸಂಚಾರ ನಿಯಮಗಳು ಸರಿಯಾಗಿ ಪಾಲಿಸೋದಿಲ್ಲ, ಆಪೋಸಿಟ್ ಒನ್ ವೇ ಹೋಗ್ತಾರೆ. ಇದನ್ನೆಲ್ಲ ಅರಿವು ಮೂಡಿಸೋದಕ್ಕೆ ಇದನ್ನ ಒಂದು ಮಾಡ್ತಾ ಇದ್ದೀವಿ. ಮತ್ತೆ ಈ ಅಪರಾಧ ಹೆಚ್ಚಾಗ್ತಾ ಇದೆ. ಚೈನ್ ಸ್ನ್ಯಾಚಿಂಗ್ ಅಂತೆ, ಎ ಟಿ ಎಂ ಕಳ್ತನ, ಮನೆಗಳ ದರೋಡೆ, ಬೇರೆ ಯಾವುದೋ ಒಂದು ಉದ್ದೇಶದಿಂದ, ಪಾತ್ರೆಗಳು ಮಾರೋ ಉದ್ದೇಶದಿಂದ, ಈ ದ- ಕೂದಲನ್ನ ತೆಗೆದುಕೊಳ್ಳೋ ಉದ್ದೇಶದಿಂದ ಬರ್ತಾರೆ. ಅದು ಮನೆಗಳಲ್ಲಿ ಯಾರು ಇಲ್ಲದಿರೋ ಟೈಮನ್ನು ನೋಡಿಕೊಂಡು ಆ ಮನೆಯನ್ನ ಕಳ್ತನ ಮಾಡ್ಕೋ ಮಾಡುವ ಸಾಧ್ಯತೆಗಳು ಹೆಚ್ಚಾಗಿದ್ದವೆ. ಅದರಿಂದ ಸಾರ್ವಜನಿಕರು ಎಚ್ಚೆತ್ಕೋಬೇಕು. ಮನೆಗಳಲ್ಲಿ ಯಾವುದೇ ಬೆಲೆ ಬಾಳುವ ಆಭರಣಗಳಾಗ್ಬೋದು, ಹೆಚ್ಚಿನ ಹಣವನ್ನಾಗ್ಲಿ ಮನೆಗಳಲ್ಲಿ ಇಡಬಾರ್ದು. ಅದನ್ನ ಎತ್ಕೊಂಡೋಗಿ ಬ್ಯಾಂಕಲ್ಲಿ ಇಟ್ಬಿಟ್ರೆ ಸುರಕ್ಷಿತವಾಗಿರ್ತದೆ. ಅದನ್ನ ಮನದಟ್ಟು ಮಾಡಿಕೊಂಡು ಮನೆಗಳಲ್ಲಿ ಆಭರಣಗಳನ್ನ, ದುಡ್ಡನ್ನ ಜಾಸ್ತಿ ಹಿಡಿದಿರ ಬ್ಯಾಂಕ್ಗಳಲ್ಲಿ ಇಟ್ಟರೆ ನಿಮ್ಗೆ ಒಳ್ಳೆಯದು.
ಈ ಸಮಯದಲ್ಲಿ ಪೊಲೀಸ್ ಉಪನಿರೀಕ್ಷಕರಾದ ನಾಗರಾಜ್, ಶಿವಣ್ಣ, ಗುಡಿಬಂಡೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಮುನೇಗೌಡ, ಶಿಕ್ಷಣ ಸಂಯೋಜಕ ಚಂದ್ರಶೇಖರ್, ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ನಂಜುಂಡಪ್ಪ, ಸಹಶಿಕ್ಷಕ ನಂಜುಂಡ, ಶಾಲೆಯ ಸಹಶಿಕ್ಷಕರು, ಪೊಲೀಸ್ ಸಿಬ್ಬಂದಿಗಳು ಹಾಜರಿದ್ದರು. ದೂರವಾಣಿ ಗಂಗಾಧರ್, ಗುಡಿಬಂಡೆ.